ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಅಧ್ಯಾಯಗಳಿಗೆ ಸ್ವಾಗತ. ಸತಿಯು ಶಿವನನ್ನು ಪತಿಯನ್ನಾಗಿ ಪಡೆಯಬೇಕೆಂದು ಘನಘೋರವಾದ ತಪಸ್ಸನ್ನು ನಂದ ಎಂಬ ವ್ರತದೊಂದಿಗೆ ಆಚರಿಸುತ್ತಿದ್ದಾಳೆ. ಇತ್ತ ಬ್ರಹ್ಮ, ವಿಷ್ಣು ಮೊದಲಾದವರು ಮಹೇಶ್ವರನ ರುದ್ರನ ಬಳಿಗೆ ಬಂದು ಸತಿಯನ್ನು ಪತ್ನಿಯನ್ನಾಗಿ ಸ್ವೀಕರಿಸಬೇಕೆಂದು ಕೋರಿ ಆತನ ಅನುಮತಿಯನ್ನು, ಆತನ ಒಪ್ಪಿಗೆಯನ್ನು ಪಡೆದುಕೊಂಡಿದ್ದಾರೆ. ಬ್ರಹ್ಮದೇವರು ಮುಂದುವರೆದು ಹೇಳುತ್ತಾರೆ, ನಾರದ ಮುನಿಯೇ, ಸತಿಯು ಅಶ್ವಿನ ಮಾಸದ ಶುಕ್ಲ ಅಷ್ಟಮಿಯಂದು ಉಪವಾಸ ಮಾಡಿ ಭಕ್ತಿಭಾವದಿಂದ ಸರ್ವೇಶ್ವರ ಶಿವನನ್ನು ಪೂಜಿಸಿದಳು. ಹೀಗೆ ನಂದಾವ್ರತವು ಪೂರ್ಣವಾದಾಗ ನವಮಿ ತಿಥಿಯ ದಿನ ಧ್ಯಾನಮಗ್ನಳಾದ ಸತಿಗೆ ಭಗವಾನ್ ಶಿವನು ಪ್ರತ್ಯಕ್ಷ ದರ್ಶನವನ್ನು ಕೊಟ್ಟನು. ಅವನ ಶ್ರೀ ವಿಗ್ರಹವು ಸರ್ವಾಂಗ ಸುಂದರ ಹಾಗೂ ಗೌರವರ್ಣದ್ದಾಗಿತ್ತು. ಅವನ 5 ಮುಖಗಳಲ್ಲಿ ಮೂರು ಮೂರು ಕಣ್ಣುಗಳಿದ್ದವು. ಬಾಲದಲ್ಲಿ ಚಂದ್ರನು ಶೋಭಿಸುತ್ತಿದ್ದನು. ಅಂದರೆ ಹಣೆಯಲ್ಲಿ ಚಂದ್ರನು ಶೋಭಿಸುತ್ತಿದ್ದನು. ಅವನ ಚಿತ್ತವು ಪ್ರಸನ್ನವಾಗಿದ್ದು ಕಂಠದಲ್ಲಿ ನೀಲಿ ಚಿಹ್ನೆಯು ಕಂಡುಬರುತ್ತಿತ್ತು. ಅವನಿಗೆ 4 ಭುಜಗಳಿದ್ದು ಕೈಗಳಲ್ಲಿ ತ್ರಿಶೂಲ, ಬ್ರಹ್ಮಕಪಾಲ, ವರ ಮತ್ತು ಅಭಯ ಇವುಗಳನ್ನು ಧರಿಸಿದ್ದನು. ಭಸ್ಮಮಯ ಅಂಗರಾಗದಿಂದ ಅವನ ಶರೀರವೆಲ್ಲವೂ ಹೊಳೆಯುತ್ತಿತ್ತು. ಗಂಗೆಯು ಅವನ ಮಸ್ತಕದ ಶೋಭೆಯನ್ನು ಹೆಚ್ಚಿಸಿತ್ತು. ಅವನ ಸರ್ವಾಂಗವೂ ಮನೋಹರವಾಗಿತ್ತು. ಅವನು ಮಹಾಲಾವಣ್ಯದ ಧಾಮದಂತೆ ಅರಿವಾಗುತ್ತಿದ್ದನು. ಅವನ ಮುಖಗಳು ಕೋಟಿ ಚಂದ್ರರಂತೆ ಪ್ರಕಾಶಮಾನ ಹಾಗೂ ಆಹ್ಲಾದ ಜನಕಗಳಾಗಿದ್ದವು. ಅಂಗಕಾಂತಿಯು ಕೋಟಿ ಮನ್ಮಥರನ್ನು ತಿರಸ್ಕರಿಸುವಂತಿತ್ತು ಹಾಗೂ ಆಕೃತಿಯು ಸ್ತ್ರೀಯರಿಗೆ ಸರ್ವಥಾ ಪ್ರಿಯವಾಗಿತ್ತು. ಇಂತಹ ಸೌಂದರ್ಯ ಮಾಧುರ್ಯದಿಂದ ಕೂಡಿದ ಪ್ರಭು ಮಹಾದೇವನನ್ನು ಪ್ರತ್ಯಕ್ಷವಾಗಿ ನೋಡಿದ ಸತಿಯು ಅವರ ಚರಣಗಳಲ್ಲಿ ವಂದಿಸಿದಳು. ಆಗ ಆಕೆಯ ಮುಖವು ಲಜ್ಜಾ ಭಾರದಿಂದ ಬಾಗಿತ್ತು. ತಪೋ ಪುಂಜದ ಫಲವನ್ನು ಕರುಣಿಸುವ ಮಹಾದೇವನು ಕಠೋರ ವ್ರತವನ್ನು ಧರಿಸಿದ ಸತಿಯನ್ನು ಪತ್ನಿಯಾಗಿಸಿಕೊಳ್ಳಲು ಇಚ್ಛೆಯನ್ನಿರಿಸಿಕೊಂಡಿದ್ದರು. ಆಕೆಯಲ್ಲಿ ಹೀಗೆ ನುಡಿದನು. ಮಹಾದೇವನು ಹೇಳುತ್ತಾನೆ, ಉತ್ತಮ ವ್ರತವನ್ನು ಪಾಲಿಸುವ ದಕ್ಷ ನಂದಿನಿಯೇ, ನಾನು ನಿನ್ನ ಈ ವ್ರತದಿಂದ ಬಹಳ ಪ್ರಸನ್ನನಾಗಿರುವೆನು. ಅದಕ್ಕಾಗಿ ಯಾವುದಾದರೂ ವರವನ್ನು ಕೇಳು. ನಿನ್ನ ಮನಸ್ಸಿಗೆ ಇಷ್ಟವಾದ ವರವನ್ನೇ ನಾನು ನಿನಗೆ ಕೊಡುವೆನು. ಆಗ ಬ್ರಹ್ಮದೇವರು ಕಥೆಯನ್ನು ಮುಂದುವರಿಸಿ ಹೇಳುತ್ತಾರೆ, ಮುನಿಯೇ, ಜಗದೀಶ್ವರ ಮಹಾದೇವನು ಸತಿಯ ಮನೋಭಾವವನ್ನು ತಿಳಿಯುತ್ತಿದ್ದರು ಆಕೆಯ ಮಾತನ್ನು ಆಲಿಸಲು ವರವನ್ನು ಕೇಳು ಎಂದು ಹೇಳಿದನು. ಆಗ ಸತಿಯು ಲಜ್ಜಾಧೀನವಾಗಿದ್ದರಿಂದ ಅವಳ ಹೃದಯದಲ್ಲಿದ್ದ ಮಾತು ಸ್ಪಷ್ಟ ಶಬ್ದಗಳಿಂದ ಹೇಳದಾದಳು.
ಆಕೆಯಲ್ಲಿದ್ದ ಅಭೀಷ್ಟ ಮನೋರಥವು ಲಜ್ಜೆಯಿಂದಾಗಿ ಮುಚ್ಚಿಹೋಯಿತು. ಪ್ರಾಣವಲ್ಲಭ ಶಿವನ ಪ್ರಿಯವಚನವನ್ನು ಕೇಳಿ ಆಕೆಯು ಪ್ರೇಮ ಮಗ್ನಳಾದಳು. ಇದನ್ನು ತಿಳಿದ ಭಕ್ತವತ್ಸಲ ಭಗವಾನ್ ಶಂಕರನು ಬಹಳ ಪ್ರಸನ್ನನಾಗಿ ಬೇಗ ಬೇಗನೆ ಪುನಃ ಪುನಃ ವರವನ್ನು ಕೇಳು ಎಂದು ಹೇಳತೊಡಗಿದನು. ಸತ್ಪುರುಷರ ಆಶ್ರಯಭೂತ ಅಂತರ್ಯಾಮಿ ಶಂಭುವು ಸತಿಯ ಭಕ್ತಿಗೆ ವಶೀಭೂತನಾಗಿದ್ದನು. ಆಗ ಸತಿಯು ತನ್ನ ಲಜ್ಜೆಯನ್ನು ತಡೆದು ಮಹಾದೇವನಲ್ಲಿ ಹೇಳಿದಳು, ವರ ಕೊಡುವ ಪ್ರಭುವೇ, ನನಗೆ ನನ್ನ ಇಚ್ಛೆಗನುಸಾರವಾಗಿ ವ್ಯರ್ಥವಾಗದಿರುವ ವರವನ್ನು ನೀಡು. ಭಕ್ತವತ್ಸಲ ಭಗವಾನ್ ಶಂಕರನು ಆಗ ಸತಿಯು ತನ್ನ ಮಾತನ್ನು ಪೂರ್ಣವಾಗಿ ಹೇಳಲಾರಳು ಎಂಬುದನ್ನು ನೋಡಿದಾಗ ಅವನು ಸ್ವತಃ, ದೇವಿ, ನೀನು ನನ್ನ ಭಾರ್ಯೆಯಾಗು ಎಂದು ಹೇಳಿದನು. ತನ್ನ ಅಭೀಷ್ಟ ಫಲವನ್ನು ಪ್ರಕಟಗೊಳಿಸುವ ಶಿವನ ವಚನವನ್ನು ಕೇಳಿ ಸತಿಯು ಆನಂದಮಗ್ನಳಾಗಿ ಮೌನವಾಗಿ ನಿಂತುಕೊಂಡಳು. ಏಕೆಂದರೆ ಆಕೆಯು ಮನೋವಾಂಛಿತ ವರವನ್ನು ಪಡೆದುದಾಗಿತ್ತು. ಮತ್ತೆ ದಕ್ಷ ಕನ್ಯೆಯು ಸಂತೋಷಗೊಂಡು ಎರಡೂ ಕೈಗಳನ್ನು ಮುಗಿದು ತಲೆಬಾಗಿಸಿ ಭಕ್ತವತ್ಸಲ ಶಿವನಲ್ಲಿ ಮತ್ತೆ ಮತ್ತೆ ಹೇಳತೊಡಗಿದಳು. ಸತಿಯು ಹೇಳುತ್ತಾಳೆ, ದೇವಾಧಿದೇವ ಮಹಾದೇವನೇ, ಸ್ವಾಮಿ ಜಗತ್ಪತಿಯೇ, ನೀವು ನನ್ನ ತಂದೆಯ ಬಳಿ ಹೇಳಿ ವೈವಾಹಿಕ ವಿಧಿಯಿಂದ ನನ್ನ ಪಾಣಿಗ್ರಹಣವನ್ನು ಮಾಡಿರಿ. ಬ್ರಹ್ಮದೇವರು ಕಥೆಯನ್ನು ಮುಂದುವರಿಸುತ್ತಾರೆ. ನಾರದನೇ, ಸತಿಯ ಈ ಮಾತನ್ನು ಕೇಳಿ ಭಕ್ತವತ್ಸಲ ಮಹೇಶ್ವರನು ಪ್ರೇಮದಿಂದ ಆಕೆಯ ಕಡೆಗೆ ನೋಡಿ, ಪ್ರಿಯೇ, ಹಾಗೆಯೇ ಆಗಲಿ ಎಂದು ಹೇಳಿದನು. ಆಗ ದಕ್ಷಕನ್ಯೆ ಸತಿಯೂ ಕೂಡ ಭಗವಾನ್ ಶಿವನಿಗೆ ಪ್ರಣಾಮ ಮಾಡಿ ಭಕ್ತಿಪೂರ್ವಕವಾಗಿ ಬೀಳ್ಕೊಂಡು ಮನೆಗೆ ಹೋಗಲು ಅಪ್ಪಣೆ ಪಡೆದು ಮೋಹ ಮತ್ತು ಆನಂದದಿಂದ ಕೂಡಿ ತಾಯಿಯ ಬಳಿಗೆ ಮರಳಿದಳು. ಇತ್ತ ಭಗವಾನ್ ಶಿವನು ಹಿಮಾಲಯದ ತನ್ನ ಆಶ್ರಮವನ್ನು ಪ್ರವೇಶಿಸಿ ದಕ್ಷಕನ್ಯೆ ಸತಿಯ ವಿಯೋಗದಿಂದ ಸ್ವಲ್ಪ ಕಷ್ಟವನ್ನು ಅನುಭವಿಸುತ್ತಾ ಆಕೆಯನ್ನೇ ಚಿಂತಿಸತೊಡಗಿದನು. ದೇವರ್ಷಿಯೇ, ಮತ್ತೆ ಮನಸ್ಸನ್ನು ಏಕಾಗ್ರಗೊಳಿಸಿ ಲೌಕಿಕ ಗತಿಯನ್ನು ಆಶ್ರಯಿಸಿ ಭಗವಾನ್ ಶಂಕರನು ಮನಸ್ಸಿನಲ್ಲೇ ನನ್ನನ್ನು ಸ್ಮರಿಸಿದನು. ತ್ರಿಶೂಲಧಾರಿ ಮಹೇಶ್ವರನು ಸ್ಮರಿಸಿದಾಗ ಅವನ ಸಿದ್ಧಿಯಿಂದ ಪ್ರೇರಿತನಾಗಿ ನಾನು ಬೇಗನೆ ಅವನ ಮುಂದೆ ಹೋಗಿ ನಿಂತೆನು. ಅಯ್ಯ, ಹಿಮಾಲಯದ ಶಿಖರದಲ್ಲಿ ಸತಿಯ ವಿಯೋಗವನ್ನು ಅನುಭವಿಸುತ್ತಿದ್ದ ಮಹಾದೇವನಿದ್ದಲ್ಲಿ ನಾನು ಸರಸ್ವತಿಯೊಂದಿಗೆ ಉಪಸ್ಥಿತನಾದೆನು. ದೇವಋಷಿಯೇ, ಸರಸ್ವತಿ ಸಹಿತ ಬಂದಿರುವ ನನ್ನನ್ನು ನೋಡಿ ಸತಿಯ ಪ್ರೇಮಪಾಶದಲ್ಲಿ ಬಂಧಿತನಾದ ಶಿವನು ಉತ್ಸುಕತೆಯಿಂದ ನುಡಿದನು. ಶಂಭುವು ಹೇಳುವನು, ಬ್ರಹ್ಮನೇ, ವಿವಾಹ ಕಾರ್ಯದಲ್ಲಿ ನಾನು ಸ್ವಾರ್ಥ ಬುದ್ಧಿಯನ್ನು ಇರಿಸಿದಂದಿನಿಂದ ಈಗ ನನಗೆ ಈ ಸ್ವಾರ್ಥದಲ್ಲಿಯೂ ಸತ್ವವಿರುವಂತೆ ಕಂಡುಬರುತ್ತದೆ. ದಕ್ಷಕನ್ಯೆ ಸತಿಯು ಬಹಳ ಭಕ್ತಿಯಿಂದ ನನ್ನನ್ನು ಆರಾಧಿಸಿದಳು. ಆಕೆಯ ನಂದಾವೃತದ ಪ್ರಭಾವದಿಂದ ನಾನು ಅವಳಿಗೆ ಇಷ್ಟವಾದ ವರವನ್ನು ಪಡೆಯಲು ಹೇಳಿದನು. ಬ್ರಹ್ಮನೇ, ಆಗ ಆಕೆಯು ನೀವು ನನಗೆ ಪತಿಯಾಗಿರಿ ಎಂದು ವರವನ್ನು ಕೇಳಿದಳು. ಇದನ್ನು ಕೇಳಿ ಸರ್ವಥಾ ಸಂತುಷ್ಟನಾದ ನಾನು ನೀನು ನನ್ನ ಪತ್ನಿಯಾಗು ಎಂದು ಹೇಳಿಬಿಟ್ಟೆ. ಆಗ ದಾಕ್ಷಾಯಿಣಿ ಸತಿಯು ನನ್ನಲ್ಲಿ, ಜಗತ್ಪತಿಯೇ, ನೀವು ನನ್ನ ತಂದೆಗೆ ತಿಳಿಸಿ ವೈವಾಹಿಕ ವಿಧಿಯಿಂದ ನನ್ನನ್ನು ಗ್ರಹಣ ಮಾಡಿರಿ ಎಂದು ಹೇಳಿದಳು. ಬ್ರಹ್ಮನೇ, ಆಕೆಯ ಭಕ್ತಿಯಿಂದ ಸಂತೋಷಗೊಂಡ ಕಾರಣ ನಾನು ಆಕೆಯ ಸಲಹೆಯನ್ನು ಸ್ವೀಕರಿಸಿದನು. ವಿಧಾತನೆ, ಆಗ ಸತಿಯು ತನ್ನ ತಾಯಿಯ ಮನೆಗೆ ಹೊರಟು ಹೋದಳು ಮತ್ತು ನಾನು ಇಲ್ಲಿಗೆ ಬಂದೆ. ಅದಕ್ಕಾಗಿ ಈಗ ನೀನು ನನ್ನ ಆಜ್ಞೆಯಂತೆ ದಕ್ಷನ ಮನೆಗೆ ಹೋಗಿ ಪ್ರಜಾಪತಿ ದಕ್ಷನು ಬೇಗನೆ ತನ್ನ ಕನ್ಯೆಯನ್ನು ನನಗೆ ದಾನ ಮಾಡುವಂತೆ ಪ್ರಯತ್ನವನ್ನು ಮಾಡು. ಅವನು ಹೀಗೆ ಆಜ್ಞೆಯನ್ನು ಕೊಟ್ಟಾಗ ನಾನು ಕೃತಕೃತ್ಯ ಮತ್ತು ಪ್ರಸನ್ನನಾದೆನು ಹಾಗೂ ಆ ಭಕ್ತವತ್ಸಲ ವಿಶ್ವನಾಥನಲ್ಲಿ ಹೀಗೆ ನುಡಿದೆನು. ಬ್ರಹ್ಮದೇವರು ಹೇಳುವರು, ಭಗವಾನ್ ಶಂಭುವೆ, ನೀನು ಹೇಳಿದುದನ್ನು ನಾವು ಚೆನ್ನಾಗಿ ವಿಚಾರ ಮಾಡಿ ಮೊದಲೇ ನಿಶ್ಚಯಿಸಿರುವೆವು. ವೃಷಭಧ್ವಜನೆ, ಇದರಲ್ಲಿ ಮುಖ್ಯವಾಗಿ ದೇವತೆಗಳ ಮತ್ತು ನನ್ನದು ಸ್ವಾರ್ಥವಿದೆ. ದಕ್ಷನು ಸ್ವತಃ ತನ್ನ ಪುತ್ರಿಯನ್ನು ನಿನಗೆ ಕೊಡುವನು. ಆದರೂ ನಿನ್ನ ಆಜ್ಞೆಯಂತೆ ನಾನೂ ಕೂಡ ಅವನ ಎದುರಿಗೆ ನಿನ್ನ ಸಂದೇಶವನ್ನು ಹೇಳುವೆನು. ಸರ್ವೇಶ್ವರ ಮಹಾಪ್ರಭು ಮಹಾದೇವನಲ್ಲಿ ಹೀಗೆ ಹೇಳಿ ನಾನು ಅತ್ಯಂತ ವೇಗಶಾಲಿ ರಥದ ಮೂಲಕ ದಕ್ಷನ ಮನೆಗೆ ತಲುಪಿದೆನು. ಆಗ ನಾರದರು ಕೇಳುತ್ತಾರೆ, ವಕ್ತಾಗಳಲ್ಲಿ ಶ್ರೇಷ್ಠನಾದ ಮಹಾನುಭಾವನೆ, ವಿಧಾತನೆ, ಸತಿಯು ಮನೆಗೆ ಮರಳಿ ಬಂದ ಮೇಲೆ ದಕ್ಷನು ಅವಳಿಗಾಗಿ ಏನು ಮಾಡಿದನು? ಬ್ರಹ್ಮದೇವರು ಉತ್ತರಿಸುವರು, ತಪಸ್ಸನ್ನು ಮಾಡಿ ಮನೋವಾಂಛಿತ ವರವನ್ನು ಪಡೆದು ಸತಿಯು ಮನೆಗೆ ಬಂದಾಗ ಆಕೆಯು ತಂದೆ ತಾಯಂದಿರಿಗೆ ನಮಸ್ಕಾರ ಮಾಡಿದಳು. ಸತಿಯು ತನ್ನ ಸಖಿಯರ ಮೂಲಕ ತಂದೆ ತಾಯಂದಿರಿಗೆ ತಪಸ್ಸಿನ ಎಲ್ಲ ಸಮಾಚಾರವನ್ನು ಹೇಳಿಸಿದಳು. ಸತಿಗೆ ಮಹೇಶ್ವರನಿಂದ ವರಪ್ರಾಪ್ತವಾಗಿದೆ. ಅವನು ಸತಿಯ ಭಕ್ತಿಯಿಂದ ಬಹಳ ಸಂತುಷ್ಟವಾಗಿರುವನು ಎಂಬುದನ್ನು ಸಖಿಯರು ಹೇಳಿದರು. ಸಖಿಯರಿಂದ ಎಲ್ಲ ವೃತ್ತಾಂತವನ್ನು ಕೇಳಿ ತಂದೆ ತಾಯಂದಿರಿಗೆ ಬಹಳ ಆನಂದವಾಯಿತು ಹಾಗೂ ಅವರು ಮಹೋತ್ಸವವನ್ನು ಆಚರಿಸಿದರು. ಉದಾರ ಚಿತ್ತನಾದ ದಕ್ಷನು ಮತ್ತು ಮಹಾಮನಸ್ವಿನಿ ವೀರಿಣಿಯು ಬ್ರಾಹ್ಮಣರಿಗೆ ಅವರ ಇಚ್ಛಾನುಸಾರ ದ್ರವ್ಯವನ್ನು ದಾನ ಮಾಡಿದಳು ಹಾಗೂ ದೀನ ದಲಿತರಿಗೂ ಕುರುಡರಿಗೂ ಧನವನ್ನು ಹಂಚಿದನು. ಸಂತೋಷವನ್ನು ಹೆಚ್ಚಿಸುವ ತನ್ನ ಪುತ್ರಿಯನ್ನು ಅಪ್ಪಿಕೊಂಡು ತಾಯಿ ವೀರಿಣಿಯು ಆಕೆಯ ತಲೆಯನ್ನು ಆಘ್ರಾಣಿಸಿದಳು ಹಾಗೂ ಆನಂದಮಗ್ನಳಾಗಿ ಮತ್ತೆ ಮತ್ತೆ ಆಕೆಯನ್ನು ಪ್ರಶಂಸಿಸಿದಳು.
ಕೆಲ ಕಾಲ ಕಳೆದ ಬಳಿಕ ಧರ್ಮಜ್ಞರಲ್ಲಿ ಶ್ರೇಷ್ಠನಾದ ದಕ್ಷನು ತನ್ನ ಮಗಳ ವಿವಾಹವನ್ನು ಭಗವಾನ್ ಶಂಕರನೊಂದಿಗೆ ಹೇಗೆ ಮಾಡಲಿ? ಮಹಾದೇವನು ಪ್ರಸನ್ನನಾಗಿ ಬಂದಿದ್ದನು, ಆದರೆ ಅವನಾದರೋ ಹೊರಟು ಹೋದನು. ಈಗ ನನ್ನ ಪುತ್ರಿಗಾಗಿ ಅವನು ಪುನಃ ಹೇಗೆ ಇಲ್ಲಿಗೆ ಬರುವನು? ಯಾರನ್ನಾದರೂ ಶೀಘ್ರವಾಗಿ ಭಗವಾನ್ ಶಿವನ ಬಳಿಗೆ ಕಳಿಸಿಕೊಟ್ಟರೂ ಉಚಿತವಾಗಿ ಕಾಣಲಾರದು. ಏಕೆಂದರೆ ಹೀಗೆ ಬೇಡಿಕೊಂಡರೂ ಅವನು ನನ್ನ ಪುತ್ರಿಯನ್ನು ಗ್ರಹಣ ಮಾಡಿಕೊಳ್ಳದಿದ್ದರೆ ನನ್ನ ಯಾಚನೆ ನಿಷ್ಫಲವಾಗಿ ಹೋದೀತಲ್ಲ ಎಂದು ಚಿಂತಿಸಿದನು. ಈ ಪ್ರಕಾರ ಚಿಂತೆಯಲ್ಲಿ ಮುಳುಗಿದ ದಕ್ಷ ಪ್ರಜಾಪತಿಯ ಎದುರಿಗೆ ಬ್ರಹ್ಮದೇವನು ಸರಸ್ವತಿಯೊಂದಿಗೆ ಉಪಸ್ಥಿತನಾದನು. ತಂದೆಯಾದ ನಾನು ಬಂದಿರುವುದನ್ನು ನೋಡಿ ದಕ್ಷನು ಪ್ರಣಾಮ ಮಾಡಿ ವಿನೀತ ಭಾವದಿಂದ ನಿಂತುಕೊಂಡನು. ಅವನು ಸ್ವಯಂಭೂವಾದ ನನಗೆ ಯಥಾಯೋಗ್ಯ ಆಸನವನ್ನು ಕೊಟ್ಟನು. ಅನಂತರ ದಕ್ಷನು ನಾನು ಬಂದ ಕಾರಣವನ್ನು ಕೇಳಿದಾಗ ನಾನು ಎಲ್ಲವನ್ನೂ ಹೇಳಿ ಅವನಲ್ಲಿ ಇಂತೆಂದನು. ಪ್ರಜಾಪತಿಯೇ, ಭಗವಾನ್ ಶಂಕರನು ನಿನ್ನ ಪುತ್ರಿಯನ್ನು ಪಡೆದುಕೊಳ್ಳಲಿಕ್ಕಾಗಿ ನಿಶ್ಚಯವಾಗಿಯೂ ನನ್ನನ್ನು ನಿನ್ನ ಬಳಿಗೆ ಕಳಿಸಿರುವನು. ಈ ವಿಷಯದಲ್ಲಿ ಶ್ರೇಷ್ಠ ಕಾರ್ಯವನ್ನು ನಿಶ್ಚಯಿಸು. ಸತಿಯು ನಾನಾ ರೀತಿಯ ಭಾವಗಳಿಂದ ಹಾಗೂ ಸಾತ್ವಿಕ ವ್ರತದ ಮೂಲಕ ಭಗವಾನ್ ಶಿವನನ್ನು ಹೇಗೆ ಆರಾಧಿಸಿರುವಳೋ ಹಾಗೆಯೇ ಆ ಶಿವನೂ ಕೂಡ ಸತಿಯ ಆರಾಧನೆಯನ್ನು ಮಾಡುತ್ತಿರುವನು. ಇದಕ್ಕಾಗಿ ದಕ್ಷನೇ, ಭಗವಾನ್ ಶಿವನಿಗಾಗಿಯೇ ಸಂಕಲ್ಪಿತ ಹಾಗೂ ಪ್ರಕಟಳಾದ ನಿನ್ನ ಈ ಪುತ್ರಿಯನ್ನು ನೀನು ತಡಮಾಡದೆ ಅವನ ಸೇವೆಗಾಗಿ ಒಪ್ಪಿಸಿಬಿಡು. ಇದರಿಂದ ನೀನು ಕೃತಕೃತ್ಯನಾಗುವಿ. ನಾನು ನಾರದನೊಂದಿಗೆ ಹೋಗಿ ಅವನನ್ನು ನಿನ್ನ ಮನೆಗೆ ಕರೆತರುವೆನು. ಮತ್ತೆ ನೀನು ಅವನಿಗಾಗಿಯೇ ಹುಟ್ಟಿರುವ ನಿನ್ನ ಈ ಪುತ್ರಿಯನ್ನು ಅವನ ಕೈಗೆ ಒಪ್ಪಿಸಿಬಿಡು. ಬ್ರಹ್ಮದೇವರು ಮುಂದುವರೆದು ಹೇಳುತ್ತಾರೆ, ನಾರದನೇ, ನನ್ನ ಈ ಮಾತನ್ನು ಕೇಳಿ ನನ್ನ ಪುತ್ರ ದಕ್ಷನಿಗೆ ಬಹಳ ಹರ್ಷವಾಯಿತು. ಅವನು ಅತ್ಯಂತ ಪ್ರಸನ್ನನಾಗಿ, ಅಪ್ಪ, ಹಾಗೆಯೇ ಆಗಲಿ ಎಂದು ಹೇಳಿದನು. ಮುನಿಯೇ, ಆಗ ನಾನು ಅತ್ಯಂತ ಹರ್ಷಿತನಾಗಿ ಅಲ್ಲಿಂದ ಹೊರಟು ಲೋಕ ಕಲ್ಯಾಣದಲ್ಲಿ ತತ್ಪರನಾಗಿದ್ದ ಭಗವಾನ್ ಶಿವನು ತುಂಬಾ ಉತ್ಸುಕತೆಯಿಂದ ನನ್ನನ್ನು ನಿರೀಕ್ಷಿಸುತ್ತಿದ್ದಲ್ಲಿಗೆ ಹೋದೆನು. ನಾರದನೇ, ನಾನು ಮರಳಿ ಹೋದ ಮೇಲೆ ಪತ್ನಿ ಮತ್ತು ಪುತ್ರಿಯರೊಂದಿಗೆ ದಕ್ಷನು ಪೂರ್ಣ ಕಾಮನಾದನು. ಅಮೃತವನ್ನು ಕುಡಿದು ತೃಪ್ತನಾದವನಂತೆ ಸಂತುಷ್ಟನಾದನು. ಈ ರೀತಿಯಾಗಿ ಶಿವ ಮತ್ತು ಶಿವೆಯರ ವಿವಾಹಕ್ಕೆ ಯೋಗ್ಯವಾದ ಸಿದ್ಧತೆಗಳು ನಡೆದಿವೆ. ಸ್ವತಃ ಶಿವನೇ ಶಿವೆಯ ಭಕ್ತಿಯನ್ನು ಕಂಡು ಮನಸೋತು ಆಕೆಯ ಪತಿಯಾಗಲು ಅನುಗ್ರಹಿಸಿದ್ದಾನೆ. ಆ ಕಾರಣಕ್ಕಾಗಿ ಬ್ರಹ್ಮ ಮತ್ತು ಸರಸ್ವತಿಯರನ್ನು ಆತನ ಪುತ್ರನಾದಂತಹ ದಕ್ಷನೊಡನೆ ಮಾತನಾಡಿ ವಿವಾಹ ಮಹೋತ್ಸವವನ್ನು ನೆರವೇರಿಸಲು ಸಕಲ ಸಿದ್ಧತೆಗಳು ಜರುಗಿವೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.